ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಆದರೆ ಹುಷಾರಿಲ್ಲ ಅಂತ ಸ್ವಲ್ಪ ಕೋಲ್ಡ್ ಆಗಿ ಹುಷಾರಿಲ್ಲದೆ ಸ್ವಲ್ಪ ದಿನ ಲಾಗು ಕೂಡ ಹಾಕೋಕ್ಕಾಗಲಿಲ್ಲ. ತುಂಬ ಅಂದರೆ ಕೆಮ್ಮು, ನೆಗಡಿ, ಜ್ವರ. ಈ ವೆದರ್ ಬೆಂಗಳೂರಲ್ಲಂತೂ ತುಂಬ ವೆದರ್ ಇದಾಗಿರೋದ್ರಿಂದ ವೀಡಿಯೋ ಕೂಡ ಮಾಡೋಕ್ಕಾಗ್ತಾಯಿರಲಿಲ್ಲ ನನಗೆ, ಅಷ್ಟು ಹುಷಾರಿಲ್ದಿದ್ದಂಗೆ ಆಗೋಯ್ತು. ನಿನ್ನೆ ಒಂದು ವೀಡಿಯೋ ಮಾಡ್ಕೊಂಡಿದ್ವಿ, ಹಾಗೆ ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಳಿ. ನನಗೂ ಸ್ವಲ್ಪ ವಾಚ್ ಅವರ್ ಇಲ್ಲ, ಹಾಗಾಗಿ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ನನಗೆ ವಾಚ್ ಅವರ್ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ಚಿಕನ್ ಲಿವರ್ ಮತ್ತು ಗುಂಡ್ಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಚಿಕನ್ ಲಿವರು ಗುಂಡ್ಕಾಯಿ ಎಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂಥರ ಡಿಫ್ರೆಂಟಾಗಿ ಫ್ರೈ ಮಾಡ್ತಿರೋ ರೆಸಿಪಿ ಹಾಕಿದ್ದೀನಿ. ಆದರೆ ನಾನಿವತ್ತು ಬಿರಿಯಾನಿ ಕೂಡ ಮಾಡ್ಕೊಂಡಿದ್ದೀನಿ, ಚಿಕನ್ ಬಿರಿಯಾನಿ ಎಲ್ಲ ಮಾಡಿದ್ದೀನಿ. ಆದರೆ ನಿಮಗೆ ಎಲ್ಲ ರೆಸಿಪಿಗಳನ್ನೂ ನಾನು ಹಾಕ್ಕೊಳ್ಳೋದಿಲ್ಲ, ಚಿಕನ್ ಫ್ರೈದಷ್ಟೇ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ಫ್ರೆಂಡ್ಸ್. ವಿಡಿಯೋ ಲಾಂಗ್ ಆಗುತ್ತೆ ಮತ್ತು ಸುಮ್ಮನೆ ನಿಮಗೂ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಅದೊಂದು ರೆಸಿಪಿ ಮಾತ್ರ ಕ್ಲೀನಾಗಿ ಇದು ಮಾಡಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೂ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣ ಎಲ್ಲನೂ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಚಿಕನ್ ಲಿವರು ಮತ್ತು ಗುಂಡ್ಕಾಯಿನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಅದರಲ್ಲಿ ಒಂಥರ ಬ್ಲ್ಯಾಕ್ ಕಲರ್ದು ಗಲೀಜಿರುತ್ತೆ, ಅದನ್ನೆಲ್ಲ ತೆಗಿಬೇಕು. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ರಾಗಿ ಹಿಟ್ಟು, ಒಂದು ಸ್ವಲ್ಪ ಕೌಚು ಸ್ಮೆಲ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಇದೆರಡು ಹಾಕಿ ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಉಪ್ಪು ಹಾಕಿ ಚೆಂದ ಕಲಸಿ ಸ್ವಲ್ಪ ಕಿವುಚಿ ಕಿವುಚಿನೇ ಕಲ್ ಇದು ಮಾಡಿಬಿಟ್ಟು ತೊಳಿಬೇಕು ಫ್ರೆಂಡ್ಸ್. ಆಗ ಇದರಲ್ಲಿರೋ ಕೆಟ್ಟ ಸ್ಮೆಲ್ಲೆಲ್ಲ ಹೋಗುತ್ತೆ. ಯಾಕಂದರೆ ಈ ಥರ ಫ್ರೈ ಸಾಂಬಾರಲ್ಲಿ ಹಾಕಿದಾಗ ಅದೊಂಥರ, ಆದರೆ ಈ ಥರ ನಾವು ಫ್ರೈ ಮಾಡಿದಾಗ ಒಂದು ಸ್ವಲ್ಪನೂ ಸ್ಮೆಲ್ಗಳಿರಬಾರ್ದು. ಸ್ಮೆಲ್ ಇದ್ದರೆ ಅದು ಫ್ರೈ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮತ್ತು ನಾವೇನಾದ್ರು ಒಂದು ಚಿಕನೇ ಆದರೂ ಅಷ್ಟೇ ರಾಗಿ ಹಿಟ್ಟು ಹಾಕಿ ತೊಳೆದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೀನಿನ ವಾಸನೆ ಇರುತ್ತಲ್ಲ, ಅದರಲ್ಲೂ ಅಷ್ಟೇ ರಾಗಿ ಹಿಟ್ಟಲ್ಲಿ ಆ ತಟ್ಟೆಗಳು ತೊಳೆದ್ರೆ ಮೀನಿನ ಸ್ಮೆಲ್ ಇರಲ್ಲ. ನೋಡಿ, ಇವಾಗ ನಾನು ಅದನ್ನು ನೀಟಾಗಿ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಂಡು ಎತ್ತಿಟ್ಕೊತೀನಿ ಫ್ರೆಂಡ್ಸ್. ಅದಕ್ಕೆ ಮಸ್ ಮಸಾಲೆ ನೋಡ್ಕೊಳ್ಳೋಣ. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಮಸಾಲೆ ಮತ್ತು ಚಕ್ಕೆ, ಲವಂಗ, ಜೀರಿಗೆ, ಮೆಣಸು ಸೊ ಸ್ವಲ್ಪ ಕಮ್ಮಿನೇ ಇರಲಿ ಫ್ರೆಂಡ್ಸ್, ಎರಡೆರಡು ಮೂರು ಮೂರು ಇರಲಿ. ಇದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡ್ರೆ ಸಾಕು, ಅದೇ ಜಾಸ್ತಿನೇ ಆಗುತ್ತೆ. ನಾವೇನು ಅದನ್ನು ಹಾಕೋಗೇ ಇಲ್ಲ.
ಆದರೆ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಬನ್ನಿ. ಆಮೇಲೆ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಇವಾಗ ಏನು ನಾವು ರುಬ್ಬಿದ್ದೀವಿ ಅದನ್ನು ಹಾಕ್ಕೊಬೇಕು ಫ್ರೆಂಡ್ಸ್. ಇವಾಗ ಏನು ನಾವು ರುಬ್ಬಿರೋದನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಇವಾಗಲೇ ನಾವು ಹಸೆ ವಾಸನೆ ಎಲ್ಲ ಹೋಗೋವರೆಗೂ ಅವರು ಹುರ್ಕೊಬೇಕು ಫ್ರೆಂಡ್ಸ್. ಹಸೆ ವಾಸನೆ ಹೋದರೆ ಅದು ಮಸಾಲೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು, ಆವಾಗಲೇ ವಾಶ್ ಮಾಡುವಾಗ ಹಾಕ್ಕೊಂಡಿದ್ದೆ. ಇವಾಗ ಒಗ್ಗರಣೆಗೆ ಹಾಕಿದಾಗ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಒಂದೆರಡು ಕಾಳು. ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಮಾತಾಡುವಾಗ ಕಿರಿಕಿರಿ ಇದೆ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಅಂತ. ತೊಳೆದು ಇಟ್ಕೊಂಡು ಇದನ್ನು ಒಂದು ಇದರಲ್ಲಿ ಹಾಕಿ ನೀ ಜಾಲರಿಲ್ಲ ಹಾಕಿ ನೀರೆಲ್ಲ ಸೋರ್ಕೊಳ್ಳೋ ಥರ ಇದು ಮಾಡ್ಕೊಳ್ಳಿ. ತೊಳೆದಿರೋದೆಲ್ಲ ಇದಕ್ಕೆ ಹಾಕಿಬಿಟ್ಟು ಇದಕ್ಕೆ ಇನ್ನೇನು ನೀವು ಹಾಕಂಗಿಲ್ಲ ಫ್ರೆಂಡ್ಸ್. ಪ್ಲೇಟ್ ಮುಚ್ಚಿಟ್ರೆ ಅದರಲ್ಲಿರೋ ಕಹಿ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಅದೇ ಚೆಂದಾಗಿ ರೋಸ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಂಗಿದ್ರೆ ಹಾಕ್ಬೋದು, ಇವಾಗಲಾದರೂ ಹಾಕ್ಬೋದು. ನೋಡಿ ಇದರಲ್ಲೇ ಉಪ್ಪು ಖಾರ ಟೊಮೊಟೊ ಎಲ್ಲ ಸೇರ್ಕೊಂಡಿರುತ್ತೆ. ಇದಕ್ಕೆ ನಾನು ಟೊಮೊಟೊ ಲಾಸ್ಟಲ್ಲಿ ರುಬ್ಬ ಹಾಕೋತಾ ಇರ್ತೀನಿ, ಆದರೆ ಅದರಲ್ಲೇ ನಾವು ಒಂದೇ ಸಲ ರುಬ್ಬ ಕೂಡ ಹಾಕೋಬೋದು. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ನೋಡಿ ಇವಾಗ ನೀರು ಬಿಟ್ಕೊಂಡಿದೆ, ಅದಾಗದೇ ನೀರೆಲ್ಲ ಹೆಂಗೆ ಸುಂಟ್ಕೊಳ್ತೈತೆ ನೋಡಿ. ಇದು ಈ ಥರ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ ಫ್ರೆಂಡ್ಸ್. ಹಾಗೆ ನಾನು ಈ ಕಡೆ ಚಿಕನ್ ಫ್ರೈನೂ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈನ ಪೂರ್ತಿ ರೆಸಿಪಿ ಮಾಡ್ಕೊಂಡಿಲ್ಲ, ಇದಕ್ಕಿದ್ದ ಬೇಳೆ ಚಿಕನ್ ಹಾಕಿ ಚಿಕನ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಉಪ್ಪು ಖಾರ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ಇದ್ರ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದೇ ಒಂದು ಟೊಮೊಟೊ ನಾನು ಹೇಳಿದ್ನಲ್ಲ, ರುಬ್ಬಿರೋ ಒಂದು ಟೊಮೊಟೊ ಪ್ಯೂರಿನ ಇದಕ್ಕೆ ಹಾಕೋತಾ ಇದ್ದೀನಿ. ಚಿಕನ್ ರೆಸಿಪಿ ನಿಮ್ಗೆ ಬೇಕಂತ ಅಂದರೆ, ಅಂದರೆ ನಾನು ಇದಕ್ಕಿದ್ದ ಬೇಳೆ ಚಿಕನ್ ಮಾಡಿದ್ದು ಬೇಕು ಅಂತಂದರೆ ಕಳಿಸಿದರೆ ಕಳಿಸ್ತೀನಿ ಫ್ರೆಂಡ್ಸ್. ನಾನು ರೆಸಿಪಿ ಮಾಡ್ಕೊಂಡಿಲ್ಲ, ನಿಮ್ಗೆ ಬೇಕಂತ ಅಂದರೆ ಮಾತ್ರ ಕಳಿಸ್ತೀನಿ ಫ್ರೆಂಡ್ಸ್. ಟೊಮೊಟೊ ಹಾಕ್ಕೊಂಡು ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಬೆಂದರೆ ಸಾಕು ಫ್ರೆಂಡ್ಸ್. ಅದು ಎಣ್ಣೆಲೆ ಆಲ್ರೆಡಿ ಬೆಂದಿರುತ್ತೆ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಬೆಂದ್ರೂ ಸಾಕಾಗೋಗುತ್ತೆ. ಬೇಡವೇ ಬೇಡ ನಮಗೆ ನೀರು ಹಾಕೋದೇ ಬೇಡ ಅಂತಂದರೂ ಹಂಗೆ ಸುಕ್ಕ ಕೂಡ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ಬೇಳೆ ಡಾಲ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಳೆ ಡಾಲ್ಗೂ ಅದಕ್ಕೂ ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ. ಈ ಕಡೆ ಇದೂ ರೆಡಿ ಆಯಿತು, ಈ ಕಡೆ ಚಿಕನ್ ಬಿರಿಯಾನಿ ಕೂಡ ರೆಡಿ ಆಯಿತು. ಹಾಗೆ ನಾನು ಮುದ್ದೆನೂ ಕೂಡ ಮಾಡಿದ್ದೆ. ಮುದ್ದೆ ತಿನ್ನೋರಿಗೆ ಮುದ್ದೆ, ದೋಸೆ ತಿನ್ನೋರಿಗೆ dosa, chicken fry, chicken gravy, ಹಾಗೆ ಚಿಕನ್ ಬಿರಿಯಾನಿ ಮತ್ತು ದೋಸೆ ಮಾಡಿದ್ದೆ. ಎಲ್ಲ ರೆಸಿಪಿಗಳು ಮಾಡಿಲ್ಲ ಫ್ರೆಂಡ್ಸ್, ಇಷ್ಟು ಮಾತ್ರ ನಿಮಗೆ ಚಿಕನ್ ಲಿವರ್ದು ಅಷ್ಟೇ ರೆಸಿಪಿ ಮಾಡಿಕೊಟ್ಟಿದ್ದು. ತುಂಬ ಟೇಸ್ಟಾಗಿತ್ತು. ಈ ವಿಡಿಯೋ ಹೀಗಿತ್ತು ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಬಾಯ್ ವಾಚ್.